ವರ್ತೂರ್ ಸಂತೋಷ್ ಅವರ ಮನೆಗೆ ಬಂದಂಥ ತನಿಷಾ ಅವರು, ಹೌದು, ತನಿಷಾ ಕುಪ್ಪಂದವರು ವರ್ತೂರವರ ಮನೆಗೆ ಬಂದಿದ್ದಾರೆ. ಅದೊಂದು ಸರ್ಪ್ರೈಸ್ ವಿಸಿಟ್ ಕೂಡ ಕೊಟ್ಟಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಎಲ್ಲರೂ ಕೂಡ ಬೆಂಕಿ ಬಂದರು ಬೆಂಕಿ ಬಂದರು ಅಂತ ಹೇಳಿ ಇಡೀ ಊರಿನಲ್ಲೆಲ್ಲ ತುಂಬಾ ಸಂತೋಷ ವ್ಯಕ್ತಪಡಿಸಿದರು. ಏನು ತನಿಷಾನ ಸ್ಕ್ರೀನ್ ಮೇಲೆ ನಡ್ತಿದೆ ಅಂತ ಎಲ್ಲ ಜನಗಳು ಇಂದು ವರ್ತೂರವ್ರ ಮನೇಲಿ ನೋಡಿ ತುಂಬಾ ಸಂತೋಷ ಪಟ್ಟರು. ಏನೋ ವರ್ತೂರಣ್ಣಂಗಂತೂ ಹೇಳಿದ್ರು, ಅಣ್ಣ ಜೋಡಿ ನಿಮ್ದು ಇಬ್ಬರು ಸೂಪರ್ ಆಗಿದೆ ಕಣ, ನಿಜವಾಗ್ಲೂ ಬಿಗ್ ಬಾಸ್ ಮನೆಯೊಳಗೂ ನಿಮ್ಮ ಇಬ್ಬರು ಜೋಡಿ ತುಂಬಾ ಚೆನ್ನಾಗಿತ್ತು, ರಿಯಲ್ ಲೈಫಲ್ಲಿ ಒಂದಾಗ್ಬಿಡಿ ಅಂತ ಹೇಳಿ ಹೇಳಿದಾಗ ತನಿಷಾ ಅವರು, ಅಯ್ಯೋ ನಾನು ಆಗೋದಕ್ಕೆ ರೆಡಿ ಇದ್ದೀನಿ, ನಿಮ್ಮ ಅಣ್ಣ ಆಗೋಕೆ ರೆಡಿ ಇದ್ದಾರೆ, ಫಸ್ಟ್ ಕೇಳ್ರಪ್ಪ ಅಂತ ಹೇಳಿ ಅವರು ನಗ್ನಗ್ತಾನೆ ಹೇಳ್ತಾರೆ. ಸುಮ್ಮನರಪ್ಪ, ನನಗೆ ಸಾವಿರಾರು ಕೆಲಸ ಇದೆ, ಮೊದಲು ತಲೆನೋವುಗಳು ಬೇರೆ ಜಾಸ್ತಿ ಇದ್ದಾವೆ, ಸುಮ್ಮನೆ ಸುಮ್ಮನೆ ಕಾಂಟ್ರವರ್ಸಿ ಬೇರೆ ಮಾಡ್ತಾರೆ, ನಾನು ಏನೋ ಮಾಡ್ತಿದ್ರೆ ಇನ್ನು ಏಳು ಮದುವೆ ಆಗ್ಬಿಟ್ರಂತೂ ಮುಗೀತು ನನ್ನ ಕತೆ ಅಂತ ಹೇಳಿ ವರ್ತೂರು ನಗ್ನಗ್ತಾನೆ ಹೇಳ್ತಾರೆ. ಅದಕ್ಕೆ ತನಿಷಾ, ಓ ಆಯಿತು ಬಿಡಪ್ಪ, ನಿನಗೇನು ಮದುವೆ ಆಗೋಂತ ಏನು ಫೋರ್ಸ ಮಾಡಿದೆ ನಾನು ಅಂತ ಹೇಳಿ ತನಿಷಾ ಅವರು ಕೂಡ ನಗ್ನಾಗ್ತಾರೆ ಈ ವಿಷಯನೂ ಕೂಡ ಹೇಳ್ತಾರೆ. ಇನ್ನು ಇದು ಈಗ ನಡೆಯುತ್ತೆ, ಸಾಕಷ್ಟು ಮಾತುಕತೆ ನಡೆಯುತ್ತೆ. ಅವ್ರ ಮನೇಲಿ ಒಳ್ಳೆ ಬಾಡೂಟನೂ ಕೂಡ ಮಾಡಿಸಿರ್ತಾರೆ ವರ್ತೂರವರು, ಚಂದ ಊಟನೂ ಕೂಡ ಮಾಡ್ತಾರೆ. ಹಾಗೆ ನಾನು ಹೋಟ್ಲಿಗೆ ಬಂದು ವಿಸಿಟ್ ಮಾಡಪ್ಪ ಅಂತಲೂ ಕೂಡ ಈ ಮೂಲಕ ತನಿಷ್ ಅವರು ಆಹ್ವಾನವನ್ನು ಕೊಟ್ಟಿದ್ದಾರೆ. ವರ್ತೂರವರು ತನಿಷಾ ಜೊತೆ ಹೋಗಿ ಅವ್ರ ಹೋಟೆಲ್ಗೂ ಕೂಡ ಭೇಟಿ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ ಅಂತ ಹೇಳಲಾಗಿದೆ.